ಕರ್ನಾಟಕ ನಿರ್ಮಾಣ ವೇದಿಕೆಯ ಅಧ್ಯಕ್ಷರಾದಂತಹ ರವಿಕೃಷ್ಣ ರೆಡ್ಡಿ ಅವರು ಕೂಡ ಈ ಆಂದೋಲನದಲ್ಲಿ ಪಾದಯಾತ್ರೆ ಮುಖಾಂತರ ಬಂದಿದ್ದಾರೆ.
ಕುತ್ಕೊ ಕುತ್ಕೊ ಕುತ್ಕೊಳ್ಳಿ.
ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಒಂದು ಐದು ಸರ್. ಇಲ್ಲೇ ಮಡ್ಗಪ್ಪ, ಇಲ್ಲೇ ಇಲ್ಲೇ, ಬೇಡ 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 ಬೇಡ, ಇಲ್ಲೇ ಮಡ್ಗಪ್ಪ. ಯಾಕೆ ಬೆಂಕಿ ಹಾಕೋದು? ಇಲ್ಲ ಇಲ್ಲಿ. ಹಾಂ.
ನಮಸ್ಕಾರ.
ಹಾಂ, ಕುತ್ಕೋ ಕುತ್ಕೋ ಕುತ್ಕೋ. ಹಾಂ ಹಾಂ,
ದಯವಿಟ್ಟು ಎಲ್ಲ ಒಂದ್ ಐದು ಹತ್ತು ನಿಮಿಷ ಅಷ್ಟೇ. ಇಲ್ಲಿ ಪೊಲೀಸರು ಇರ್ಬೇಕು. ಪೊಲೀಸ್ ಇದೀರಲ್ವಾ, ನಿಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಬಾಳೆಗೌಡ್ರ, ನಿಮ್ಗೆಲ್ಲ ಕುಣಿಗಲ್ ತಾಲೂಕು ಅವ್ರು ಗೊತ್ತಿದೆ. ಬಾಳೆಗೌಡರು ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಂದಾಗ ಇಲ್ಲಿ ಅಲ್ವೇನಪ್ಪ ಅಂಗಡಿಗಳಲ್ಲಿ ಸ್ವಲ್ಪ ಸಿಗೋದು ಕಮ್ಮಿ ಆಗಿತ್ತು. ಇವಾಗ ಊರೂರುಗಳಲ್ಲಿ ಸಿಗ್ತಾ ಇತ್ತು. ಒಂದ್ ತಿಂಗಳು ಎರಡು ತಿಂಗಳು ಸಿಕ್ತಂತೆ, ಸಿಗ್ತಾ ಇರ್ಲಿಲ್ವಂತೆ, ಎಲ್ಲ ಬಂದೋಬಸ್ತ್ ಮಾಡಿದ್ರಂತೆ. ಆಮೇಲೆ ಬಾಳೆಗೌಡ್ರು ಮತ್ತೆ ಯಾಕೆ ಲೂಸ್ ಬಿಟ್ರು ಅಂತ ಜನ ಕೇಳ್ತಾ ಇದ್ದಾರೆ. ಇಲ್ಲಿ ಸಭೆಯಲ್ಲಿ ಹುಲಿಯೂರು ದುರ್ಗದಲ್ಲಿ ತರ ರವಿಕೃಷ್ಣ ರೆಡ್ಡಿ ಅನ್ನೋರು ಕೇಳಿದ್ರು. ಹುಲಿಯೂರು ದುರ್ಗ ಇಡೀ ಕುಣಿಗಲ್ ತಾಲೂಕು ಅವ್ರ ವ್ಯಾಪ್ತಿಲಿ ಏನೇನಿದೆ ಅಲ್ಲೆಲ್ಲ ಮೊದಲು ಒಂದ್ ಎರಡು ತಿಂಗಳು ರೇಡ್ ಮಾಡಿದ್ರು. ರೇಡ್ ಮಾಡಿ ಜನ ಎಲ್ಲ ಎಲ್ಲಿ ಅಧಿಕೃತವಾಗಿ ಸಿಗ್ತಾ ಇತ್ತು ಅಲ್ಲಿಗೆ ಹೋಗ್ತಾ ಇದ್ರು, ಅನಧಿಕೃತವಾಗಿರೋ ಕಡೆ ಹೋಗ್ತಾ ಇರ್ಲಿಲ್ಲ. ಆದ್ರೆ ಎರಡು ತಿಂಗಳಾದ್ಮೇಲೆ ಹೊಸದ್ರಲ್ಲಿ ಅದೇನೋ ಎತ್ತಿ ಎತ್ತಿ ಹೋಗೋದಂತೆ ಆ ತರಕ್ಕಾಯ್ತು. ಆಮೇಲೆ ಪೊಲೀಸರು ಸುಮ್ನೆ ಆಗೋದಕ್ಕೆ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ ಅಂತ ಕೇಳ್ಬೇಕು. ಭ್ರಷ್ಟಾಚಾರವಾ, ಮಾಮೂಲಿನಾ, ಏನು ಒತ್ತಡವಾ, ಏನು? ಇವತ್ತು ಜನ ಹಾದಿ ಬೀದಿಲಿ ಕುಡಿದು ಸಾಯ್ತಾ ಇದ್ದಾರೆ. ಈಗಾಗಲೇ ಲಿಂಗೇಗೌಡರು ಹೇಳೋದು, ಈ ರಾಜ್ಯದ ಮುಖ್ಯಮಂತ್ರಿಯ ಮಗನೇ ಕುಡಿದು ಏನೋ ಕಾಯಿಲೆ ಆಗಿ ಆಯ್ತು ಅನ್ನೋ ತರದೊಂದು ಮಾತುಗಳು ಕೇಳಿ ಬಂತು ಅಂತ. ಅದಕ್ಕಿಂತ ಮೊದಲು ತೊಂಬತ್ತಾರರಿಂದ ತೊಂಬತ್ತು ತೊಂಬತ್ತೊಂಬತ್ತರ ತನಕ ಅರ್ಧ ಅಮಲ್ನಲ್ಲೇ ಒಬ್ಬ ವ್ಯಕ್ತಿ ಜೆ ಎಚ್ ಪಟೇಲ್ರು, ಬಹಳ ಉತ್ತಮವಾದ ವ್ಯಕ್ತಿ ಜೆ ಎಚ್ ಪಟೇಲ್ರು ಅರ್ಧ ಅಮಲ್ನಲ್ಲೇ ರಾಜ್ಯ ಆಳ್ಬಿಟ್ರು. ಇವತ್ತು ಅನೇಕ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಮಾಜಿ ಮಂತ್ರಿಗಳು, ಮಂತ್ರಿಗಳ ಮನೆ ಮಕ್ಕಳು ಬೆಳಿಗ್ಗೆ ಮೂರ್ ಗಂಟೆ ನಾಲ್ಕು ಗಂಟೆ ಹೋಗ್ಬಿಟ್ಟು ಬಾಗಿಲು ತಡ್ತಾರೆ. ರಾತ್ರಿ ರಾತ್ರಿನೋ ಬೆಳಿಗ್ಗೆನೋ, ಅದು ಬೆಳಿಗ್ಗೆ ನಡುರಾತ್ರಿಯಲ್ಲಿ ಹೋಗ್ಬಿಟ್ಟು ಬಾಗಿಲು ತಡ್ತಾರೆ, ನಮ್ಗೇನಾದ್ರು ತಿನ್ನೋದಿಕ್ ಕೊಡಿ ಅಂತ. ಈ ತರ ಚಟದಲ್ಲಿ ಜನ ಸಾಯ್ತಾ ಇದ್ದಾರೆ. ಇದು ಸರಿಯಲ್ಲ. ಹಳ್ಳಿ ಆಗ್ಲೇ ಸ್ವರ್ಣ ಭಟ್ ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು, ಹಳ್ಳಿ ಹಳ್ಳಿನಲ್ಲಿ ಇವತ್ತು ಜನ ಬಡತನದಿಂದ ನರಳುತ್ತಾ ಇದ್ದಾರೆ. ನಮ್ಗೆ ಆ ಭಾಗ್ಯ ಬೇಡ, ಈ ಭಾಗ್ಯ ಬೇಡ, ನಮ್ಗೆ ನೀವು ಕುಡ್ತಾ ಒಂದ್ ನಿಲ್ಸಿದ್ರೆ ನಮ್ಮ ಮಕ್ಕಳು ನಮ್ ಸಂಸಾರಗಳು ಉದ್ಧಾರ ಆಗ್ತಾವೆ ಅಂತ ಹೆಣ್ಣು ಮಕ್ಕಳು ಹೇಳ್ತಾ ಇದ್ದಾರೆ. ನಾನು ಏಯ್ ಸುಮ್ಮನಿರಪ್ಪ, ಕರ್ಕೊಂಡವ್ರು ಪೊಲೀಸರನ್ನ ಕುಡಿದು ಈ ತರಕ್ಕೆ ದಾರಿ ಮಧ್ಯದಲ್ಲಿ ಮಟ್ಟ ಮಟ್ಟ ಮಧ್ಯಾಹ್ನದಲ್ಲೇ ಏನು ರೋಗ ನಿವಾರಕ ಔಷಧಿ ಕುಡಿದ್ಬಿಟ್ಟು ಪಾಪ ಆ ಮನುಷ್ಯನ್ ಏನ್ ಕಷ್ಟ ಇದೆಯೋ, ಅವನ್ದೇನು ನೋವಿದೆಯೋ, ಅವನಿಗೇನ್ ಕೆಲಸ ಉದ್ಯೋಗ ಇದೆಯೋ ಇಲ್ವೋ, ಆದ್ರೆ ಕುಡಿದು ಈ ತರಕ್ಕೆ ಯಾವ ತರಕ್ಕೆ ನಡ್ಕೋಬೇಕು ಅನ್ನೋ ಪರಿಜ್ಞಾನ ಇಲ್ಲದೆ ಇವತ್ತು ಜನ ಹಾದಿ ಬೀದಿಲಿ ಬಿದ್ದಿದ್ದಾರೆ. ಇಲ್ಲೇ ಬಾರ್ಗಳಿದಾವೆ, ಆ ಬಾರ್ಗಳು ಮುಂದೆ ಎಲ್ಲ ಜನ ಬಿದ್ದಿರ್ತಾರೆ, ಇವಾಗ ನಮ್ಗೆ ಕಣ್ಣು ಕಾಣಿಸುತ್ತೆ. ಇವತ್ತು ಹುಲಿಯೂರು ದುರ್ಗದ ಭಾಗದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮಲ್ಲಿ ನಿಮ್ಮ ಗ್ರಾಮಸ್ಥರಲ್ಲಿ ನಿಮ್ ನಿಮ್ಮ ಊರುಗಳಲ್ಲಿ ಪ್ರಜ್ಞಾವಂತಿಕೆ ಇದ್ರೆ, ನ್ಯಾಯವಂತಿಕೆ ಇದ್ರೆ, ಹೆಣ್ಣು ಮಕ್ಕಳಿಗೆ ಇದು ನಿಲ್ಲಿಸ್ಬೇಕು ಅಂತಿದ್ರೆ ಮೊದಲು ಸಕ್ರಮವೋ ಅಕ್ರಮವೋ, ಅಕ್ರಮವಾಗಿ ಯಾವ್ಯಾವ ಅಂಗಡಿಗಳಲ್ಲಿ ಮಾರ್ತಾ ಇದ್ದಾರೆ ಆ ಅಂಗಡಿಗಳಿಂದ ಅದನ್ನ ಕಿತ್ತು ಈಚೆಗೆಳೆದು, ಪೊಲೀಸರಿಗೂ ಗೊತ್ತು ಸಿಟಿಸನ್ ಪೊಲೀಸ್ ಅಂತಿದೆ, ಎಲ್ಲೇ ಒಂದು ಅನ್ಯಾಯ ಅಕ್ರಮ ಅಪರಾಧಿ ಚಟುವಟಿಕೆ ನಡೀತಾ ಇದ್ರೆ ಪೀಪಲ್ಸ್ ಅರೆಸ್ಟ್, ಸಿಟಿಸನ್ ಅರೆಸ್ಟ್ ಅಂತಿದೆ. ನಾವೇ ಹೋಗಿ ಬಂಧಿಸಬಹುದು ಅಪರಾಧಿ ಚಟುವಟಿಕೆ ಮಾಡ್ತಾ ಇರೋನ್ನ. ಪೊಲೀಸರು ತನಕ ಇಲ್ಲಿ ಕಳ್ತನ ಆಗ್ತಾ ಇದೆ, ಪೊಲೀಸರು ಬರ್ಲಿ ಅವ್ರು ಅರೆಸ್ಟ್ ಮಾಡ್ಲಿ ಅಂತಿಲ್ಲ, ನಾವೇ ಸಿಟಿಸನ್ಸ್ ಅರೆಸ್ಟ್ ಅಂತ ಜನನೇ ಹೋಗಿ ನಾಗರಿಕರ ಅರೆಸ್ಟ್ ಮಾಡಬಹುದು. ನಿಮ್ ನಿಮ್ಮ ಊರುಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ರೆ ಪೊಲೀಸರು ಕಾಕಿ ಬಟ್ಟೆ ಬರೋ ತನಕ ಕಾಯಬೇಕಾಗಿಲ್ಲ, ನೀವೇ ಒಳಗಡೆ ನುಗ್ಗಿ ಈಚೆ ತಂದು ಬೆಂಕಿ ಹಾಕ್ಬೋದು. ಹೌದಾ ಇಲ್ವೇನ್ರಿ ಪೊಲೀಸ್ರೆ? ಹೌದಾ ಇಲ್ವೋ? ಜನನೇ ಅಲ್ಲಿ ಅಕ್ರಮ ನಡೀತಾ ಇದ್ರೆ ಅಂದ್ರೆ ಅವರೇ ನಿಲ್ಲಿಸಬಹುದು. ಎಲ್ಲಿ ಸಕ್ರಮವಾಗಿ ಆಗ್ತಾ ಇದೆಯಾ? ಎಂ ಎಸ್ ಐ ಎಲ್ ಅಂಗಡಿ ಇದೆಯಾ, ಬಾರ್ ಇದೆಯಾ? ನಿಮ್ ಊರಿನ ಹೆಣ್ಣು ಮಕ್ಕಳಿಗೆ ನಿಮಗೆ ಕುಡಿತದಿಂದ ನಿಮ್ಮೂರಲ್ಲಿ ಆಕ್ಸಿಡೆಂಟ್ ಜನ ಸಾಯ್ತಾ ಇದಾರೆ ಅಂದ್ರೆ, ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂದ್ರೆ, ಗರ್ಭಿಣಿ ಹೆಣ್ಣು ಮಗಳನ್ನ ಕುಡ್ಕೊಂಡು ಬಂದವನು ಹೊಡಿತಾ ಇದ್ದಾನೆ ಅಂದ್ರೆ, ಆ ಮನೆಯಲ್ಲಿ ಎಷ್ಟೆಲ್ಲ ಇದ್ರು ಕುಡಿದು ಸರ್ವನಾಶ ಮಾಡ್ದ ಒಂದು ಮನೇನ ಅಂದ್ರೆ, ನಿಮ್ಮೂರಿನ ಮದ್ಯದ ಅಂಗಡಿ ವಿರುದ್ಧ ನಿಮ್ಗೆ ಕೋಪ ಇತ್ತು ಅಂದ್ರೆ ಹೋಗಿ ಪಿಕೆಟಿಂಗ್ ಮಾಡಿ. ಮಹಾತ್ಮ ಗಾಂಧಿ ಅದನ್ನೇ ಮಾಡಿಸಿದ್ದು ಸ್ವಾತಂತ್ರ್ಯ ಚಳವಳಿ ಸಂದರ್ಭದಲ್ಲಿ. ಎಲ್ಲಿ ಸರ್ಕಾರ ಲೈಸೆನ್ಸ್ ಕೊಟ್ಟಿತ್ತೋ ಆ ಅಂಗಡಿಯವರ ಮುಂದೆ ಹೋಗಿ ಪಿಕೆಟಿಂಗ್ ಮಾಡ್ತು. ನಾನು ನಿಮ್ಮ ಈ ಮೂಲಕ, ಈ ಸಭೆಯ ಮೂಲಕ ಕೇಳ್ಕೊಳ್ಳೋದು ಏನು ಅಂದ್ರೆ, ಹೋಗಿ ಅಕ್ರಮ ಮಾರಾಟ ಎಲ್ಲ ಆಗ್ತಾ ಇದೆಯೋ ಅಲ್ಲಿಂದ ಆಚೆಗೆಳೆದು ಬೆಂಕಿ ಹಾಕಿ, ಬೆಂಕಿ ಹಾಕಿ. ಇದೇನೇ ಕೆಲಸ, ಇದೇ ಕೆಲಸವನ್ನ ಪಂಜಾಬ್ ತಮಿಳುನಾಡಲ್ಲಿ ಮಾಡಿದ್ರು ಹೆಣ್ಮಕ್ಳು. ಎಲ್ಲಿ ಕಳ್ಳತನದಲ್ಲಿ ಮಾರಾಟ ಆಗ್ತಿದೆಯೋ ಅಲ್ಲಿ ಬೆಂಕಿ ಹಾಕಿದ್ರು. ಎಲ್ಲಿ ಸಕ್ರಮವಾಗಿ ಮಾರಾಟ ಆಗ್ತಾ ಇದೆಯಾ ಒಂದು bar, licence bar M S I L, ಅಲ್ಲಿ ನೀವು ಆಚೆ ಹಾಕಿ ಬೆಂಕಿ ಹಾಕೋದಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅದು ಕಾನೂನುಬದ್ಧವಾಗಿ ನಡೀತಾ ಇದೆ. ಆದ್ರೆ ನಮ್ಮ ಹೋರಾಟ ಏನಿದೆ ನಾವು ಮಾಡಬಹುದು. ಅಲ್ಲಿ ಹೋಗಿ ಪಿಕೆಟಿಂಗ್, ಅದ್ರ ವಿರುದ್ಧ ಅದ್ರ ಮುಂದೆ ಕೂತಿ, ಇವತ್ತು ಹೇಗೆ ನಾವಿಲ್ಲಿ ಕೂತಿದೀವೋ ಆ ತರಕ್ಕೆ ಬೇಕಾದ್ರೆ ಇದೇ ತಾರೀಕು ಹಾಕಿ ಒಳಗಡೆ ಹೋಗಿ ನೂರೈವತ್ತು ಇನ್ನೂರು ರೂಪಾಯಿ ಮದ್ಯ ತಗೊಂಡ್ ಬಂದು ಅದಕ್ಕೆ ಸುರಿದು ಅಲ್ಲಿ ಬೆಂಕಿ ಹಚ್ಚಿ ನೀವು ಶಾಂತಿಯುತ ಪ್ರತಿಭಟನೆ ಮಾಡಬಹುದು. ಇದನ್ನ ಮಾಡಬೇಕು. ಈಗಾಗಲೇ ಬಹಳ ಹೊತ್ತಾಗಿದೆ. ಮಟ ಮಟ ಮಧ್ಯಾಹ್ನದಲ್ಲಿ ಇಲ್ಲಿರೋರೆಲ್ಲಾನು ಕೂತು ಸರಿಯಾಗಿ ಹನ್ನೆರಡು ಗಂಟೆ ಮಟ ಮಟ ಮಧ್ಯಾಹ್ನದಲ್ಲಿ ನಾವು ಹುಲಿಯೂರು ದುರ್ಗದಲ್ಲಿ ಮಾತಾಡಿದೀವಿ. ಹುಲಿಯೂರು ದುರ್ಗಕ್ಕೂ ಒಂದು ಇತಿಹಾಸ ಇದೆ. ವೈ ಕೆ ರಾಮಯ್ಯ ಅನ್ನುವಂಥ ಉತ್ತಮವಾದ ಒಂದು ಇಡೀ ರಾಜ್ಯಕ್ಕೆ, ನಿಮ್ಮ ಭಾಗದಲ್ಲಿ ಏನೋ ಗೊತ್ತಿಲ್ಲ, ಆದ್ರೆ ಇಡೀ ರಾಜ್ಯಕ್ಕೆ ವಿಶೇಷವಾಗಿ ರೇಷ್ಮೆನಲ್ಲಿ ಬಹಳ ಉತ್ತಮವಾದ ಕೆಲಸ ಮಾಡಿದ್ದಂತವ್ರು. ಇವತ್ತು ನಾವು ಪಕ್ಷಾತೀತವಾಗಿ ಎಲ್ಲಾ ಮುಖಂಡರನ್ನು ಇಲ್ಲಿ ಕರೆದಿದ್ದೇವೆ. ಜಯರಾಮಯ್ಯ ಅವರು ಬಂದಿದ್ದಾರೆ, ಅವರು ಸಹ ಅನೇಕ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅವರು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರು ಪಕ್ಷದ ಮುಖಂಡರಿಗೂ ಹೇಳಿ ನೀವು ಮದ್ಯ ನಿಷೇಧ ಮಾಡಿಸೋದಕ್ಕೆ ನಿಮ್ಮ ಪಕ್ಷದ ವತಿಯಿಂದ ಘೋಷಣೆ ಮಾಡಿಸಿ ಅಂತ ಕೇಳ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದವ್ರಿಗೂ ಕೇಳ್ತಾ ಇದೀವಿ, ಬಿಜೆಪಿಯವ್ರಿಗೂ ಕೇಳ್ತಾ ಇದೀವಿ. ನಾಳೆ ಬಿಜೆಪಿಯ ನಿಮ್ಮ ಕ್ಷೇತ್ರದ ಹೋದ ಸಲ ನಿಂತಿದ್ದಂತ ಕೃಷ್ಣಕುಮಾರ್ ಅವರು, ಅವರು ಕುಣಿಗಲ್ಲಲ್ಲಿ ನಿಮ್ ಸಭೆಗೆ ಬರ್ತೀವಿ ಅಂತ ಅವರು ಹೇಳಿದ್ದಾರೆ. ನಮ್ಮ ಮೊನ್ನೆ ನಾವು ಲಿಂಗೇಗೌಡರೆಲ್ಲ ಹೋಗಿ ಮಾತಾಡಿದಾಗ ಬರ್ತೀನಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡೋ ಸಭೆಗೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರನ್ನೂ ಕರೀತಾ ಇದೀವಿ. ಮಠಾಧೀಶರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಈಗ ಸಂತೆ ಮಾವತ್ತೂರಿಗೆ ಯಾರವ್ರು ಬೆಳಿಗ್ಗೆ ಮಾತಾಡಿದವರು ಸ್ವಾಮಿ ಹರಿಶಂಕರ ಸ್ವಾಮೀಜಿ ಅವರು, ಅವರು ಸಹ ಬರ್ತೀವಿ ಅಂತ ಹೇಳಿದಾರೆ. ರಾತ್ರಿಗೆ ಬರ್ತಾರೆ, ಬೆಳಿಗ್ಗೆಗೆ ಅಲ್ಲಿ ಒಂದ್ ಎಂಟು ಗಂಟೆಗೆ ಇದಾಗುತ್ತೆ. ದೊರೆಸ್ವಾಮಿ ಅವರು ಬರ್ತಾ ಇದ್ದಾರೆ, ತೊಂಬತ್ತೊಂಬತ್ತು ವರ್ಷದ ದೇವಿಯರು ಆದಿಚುಂಚನಗಿರಿ ಬೆಟ್ಟಕ್ಕೆ. ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಅವತ್ತೊಂದು ಸಂದೇಶ ಕೊಡ್ತಾರೆ. ಇಡೀ ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆ. ಇದೇ ಅಕ್ಟೋಬರ್ ಎರಡನೇ ತಾರೀಕಿಗೆ ಸ್ವರ್ಣ ಭಟ್ ಅವರು ಅವರ ಗ್ರಾಮೀಣ ಕೂಲಿಕಾರರ ಸಂಘದ ವತಿಯಿಂದ ಒಂದು ಲಕ್ಷ ಜನ ಹೆಣ್ಣು ಮಕ್ಕಳನ್ನ ಸೇರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರಾಯಚೂರಲ್ಲಿ. ಇವತ್ತಲ್ಲ ನಾಳೆ ಹಾಗೆ ಆಗುತ್ತೆ. ವರ್ಷದ ಹಿಂದೆ ಬಿಹಾರದಲ್ಲಿ ಪಾನ ನಿಷೇಧ ಆಗುತ್ತೆ ಅಂತ ಯಾರು ಕನಸ್ಕೊಂಡಿರ್ಲಿಲ್ಲ.
ಬಿಹಾರಲ್ಲಿ ವರ್ಷದಿಂದ ಆಯ್ತು, ಇಪ್ಪತ್ತೈದು ಸಾವಿರ ಜನ ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿದ್ದಾರೆ, ಜೈಲುಗಳಲ್ಲಿದ್ದಾರೆ ಬಿಹಾರಲ್ಲಿ ಅಕ್ರಮವಾಗಿ ಮಾರಾಟ ಮಾಡಕ್ ಹೋಗಿ. ಮೊನ್ನೆ ತಿಂಗ್ ಎರಡು ತಿಂಗಳ ಹಿಂದೆ ತಮಿಳುನಾಡಲ್ಲಿ ಐನೂರು ಅಂಗಡಿ ಮುಚ್ಚಿದ್ರು. ಜಯಲಲಿತಾ ಮೊನ್ನೆ ಅಧಿಕಾರ ತಗೊಂಡಾಗ ಐನೂರು ಅಂಗಡಿ ಮುಚ್ಚಿದ್ರು. ಮಧ್ಯಪ್ರದೇಶದಲ್ಲಿ, ಪಂಜಾಬ್ ಅಲ್ಲಿ ಇಷ್ಟರಲ್ಲೇ ಮದ್ಯ ನಿಷೇಧ ಆಗ್ತಾ ಇದೆ. ನಮ್ಮ ಇಡೀ ಗ್ರಾಮೀಣ ಭಾಗ ಸರ್ವನಾಶ ಆಗ್ತಾ ಇರೋದು ಮದ್ಯಪಾನದಿಂದ. ಯಾವ ಭಾಗ್ಯ ಯೋಜನೆಗಳು ಇದನ್ನ ಕಾಪಾಡಲ್ಲ. ಆಗ್ಲೇ ಅವರು ಸೊಣ್ಣ ಭಟ್ ಅವ್ರು ಹೇಳೋದು, ಹಳ್ಳಿ ಹೆಣ್ಣು ಮಕ್ಕಳು ಇವತ್ತು ರಂಡ್ಯಾರು ಮುಂಡ್ಯಾರು ಆಗ್ತಾ ಇದೀವಿ ನಾವು, ಇದನ್ನ ಕುಡಿದು ಕುಡಿದು ನಮ್ಮ ಮನೇಲಿ ಅಪ್ಪ ಸತ್ತ, ಮಗ ಸತ್ತ, ಸೊಸೆ ಸತ್ತು ಅಂತ ಹೇಳ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಮದ್ಯ ನಿಷೇಧ ಹಾಗೆ ಆಗುತ್ತೆ. ಇದಾಗ್ಬೇಕು ಅಂದ್ರೆ ನೀವೆಲ್ಲ ಘೋಷಣೆ ಕೂಗ್ಬೇಕು, ಆಗಲೇಬೇಕು ಆಗಲೇಬೇಕು ಅಂದ್ರೆ ಮದ್ಯ ನಿಷೇಧ ಆಗ್ಲೇಬೇಕು ಅಂತ ನಿಮ್ಮ ಈ ಸ್ವರ ವಿಧಾನಸೌಧಕ್ಕೆ ಕೇಳಿಸ್ಬೇಕು. ಆಗಲೇಬೇಕು ಆಗಲೇಬೇಕು. ಏನು ಹುಲಿಯೂರು ದುರ್ಗಾನೇ ಕೇಳಿಸ್ತಾ ಇಲ್ಲ ಯಜಮಾನ್ರೆ, ಕೂಗ್ಬೇಕು. ಆಗಲೇಬೇಕು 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 ಆಗಲೇಬೇಕು. ಅಲ್ಲಿ ಕೂತ್ಕೊಂಡು ಒಂದಷ್ಟು ಜನ ತಮಾಷೆ ನೋಡೋ ನೋಡ್ತಾ ಇದ್ದಾರೆ ಅನ್ಸುತ್ತೆ. ಅಲ್ಲಿ ಅಲ್ಲಿ ಒಂದ್ ನಿಮಿಷ ಯಜಮಾನ್ರೆ, ನೀವು ಇಲ್ಲಿ ಸ್ವಲ್ಪ ಘೋಷಣೆ ಕೂಗಿ ಆಗಲೇಬೇಕು ಅಂದ್ರೆ ಮದ್ಯ ನಿಷೇಧ ಆಗಲೇಬೇಕು ಅಂತ ಹೇಳ್ಬೇಕು. ಆಗಲೇಬೇಕು ಆಗಲೇಬೇಕು. ಹಾ, ಸ್ವಲ್ಪ ಇನ್ ಸ್ವಲ್ಪ ತುಟಿ ಅಲ್ಲಾಡಿಸಿದ್ರು. ಆಗಲೇಬೇಕು ಆಗಲೇಬೇಕು. ಹುಲಿಯೂರು ದುರ್ಗದ ಜನತೆ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ನಾವು ಬೆಳಿಗ್ಗೆಯಿಂದ ನಿಮ್ಮ ತಾಲೂಕಿನ ನಿಮ್ಮ ಹೋಬಳಿಯ ನಿಡಸಾಲೆಯಿಂದ ಬಂದಿದ್ದೀವಿ. ನಮ್ಮ ಪ್ರಸಾದ್, ಸತೀಶ್, ಜಯರಾಮಯ್ಯ, ಗಂಗಾಧರ್ ಅವರೆಲ್ಲ ಅಲ್ಲಿಂದ ಬಂದು ನಮ್ಮನ್ನ ಸ್ವಾಗತಿಸಿ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡಿ ಬಹಳ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರ ಊರುಗಳಲ್ಲೂ ಸಹ ಕ್ರಾಂತಿಯ ಕಿಡಿ ಹತ್ತಿಸ್ತಾ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳು ಹೇಳ್ತೀವಿ. ಕುಣಿಗಲ್ ತಾಲೂಕು ಮುಂದಿನ ಹಳ್ಳಿಗಳಲ್ಲೂ ಸಹ ಇದೇ ತರಕ್ಕೆ ನಮ್ಮನ್ನ ಸ್ವಾಗತಿಸಿ ಅವರ ಊರುಗಳಲ್ಲೂ ಈ ಕ್ರಾಂತಿಯ ಕಿಡಿಯನ್ನ ಹೊತ್ತಿಸ್ತಾರೆ ಅಂತ ಭಾವಿಸ್ತೀವಿ. ದಯವಿಟ್ಟು ಬಂದಿರುವಂತವ್ರು, ನಾವ್ಯಾರು ಕೆಲಸ ಇಲ್ಲದೆ ಅಂತೇನು ಇಲ್ಲ. ಲಿಂಗೇಗೌಡರು ಕೆಲಸದಲ್ಲಿದ್ರು, ನಾವು ಕೆಲಸದಲ್ಲಿ, ನಾನು ಹತ್ತು ವರ್ಷ ಅಮೆರಿಕದಲ್ಲಿದ್ದೆ. ನಾವೆಲ್ಲ ಇವತ್ತಿನ ದೇಶ ಸರಿ ಇಲ್ಲ, ಇದು ಸರಿ ಹೋಗ್ಬೇಕು ಅಂತ ಪಾದಯಾತ್ರೆ ಮಾಡ್ತಾ ಇದೀವಿ. ನಮ್ಗೇನ್ ಕೆಲಸ ಇಲ್ಲದೆ ಪುಕ್ಸಟ್ಟೆ ಏನೋ ಒಂದ್ ತಲೆ ಕೆಟ್ಟವ್ರ ತರ ಮಾಡ್ತಾ ಇಲ್ಲ. ಹಾಗಾಗಿ ನೀವು ಸಹ ಕೆಲಸ ಇರ್ಲಿ ಇಲ್ದೇ ಇರ್ಲಿ, ಆ ಕಾಲುಗಳು, ನಮ್ಮ ರೈತರ ಕಾಲುಗಳು ನೋಡಿದ್ರೆ ಒಳ್ಳೆ ಯಾವ್ದೋ ಮರದ ಸಣ್ಣ ಕೋಲಿಗೆ ಚರ್ಮ ಸುತ್ತದಂಗಿದೆ ಅಲ್ಲೇನಪ್ಪ? ಪ್ಯಾಂಟ್ ಸ್ವಲ್ಪ ಮೇಲೆ ಕೆತ್ಕೊಂಡು ನೋಡಿ ನಿನ್ ಕಾಲು ಏನು ಇರೋದಿಲ್ಲ. ಆ ರೈತರು ಈಗ ಆಗ್ಬಿಟ್ಟಿದ್ದಾರೆ, ಕುಡಿದು ಕುಡಿದು ತಂಬಾಕು ತಿಂದು ಇದು ಕುಡಿದು. ಈಗ ನಮ್ಮ ನಿಮ್ಮ ಅಪ್ಪ ಅಮ್ಮಂದ್ರೆ ಎಷ್ಟು ಗಟ್ಟಿಯಾಗಿದ್ರು, ಎರಡೆರಡು ಮುದ್ದೆ ಮೂರ್ ಮೂರ್ ಮುದ್ದೆ ಎಲ್ಲ ನಮ್ಮ ಬೀಸೈ ಬೀಸೈನವರು ಬೀಸೈನವ್ರು ಎದ್ ನಿಂತ್ಕೊಳ್ಳಿ. ದೊಡ್ಡ ಹೋರಾಟಗಾರರು, ನಿಮ್ಮ ತಾಲೂಕು ನಿಮ್ಮ ಹೋಬಳಿ ಕಂಡಂತ ಹೋರಾಟಗಾರರು ಬೀಸೇಗೌಡನ್ ದೊಡ್ಡಿಯ ಬೀಸೈನವರು. ಎಪ್ಪತ್ತೆಂಟು ವರ್ಷ ಈವಾಗ್ಲೂ ಮೂರ್ ಮೂರ್ ಮುದ್ದೆ ತಿಂತಾ ಇದ್ದಾರೆ, ಇವಾಗ ಒಂದ್ ಮುದ್ದೆಗೆ ಬಂದಿದ್ದಾರೆ. ಎಪ್ಪತ್ತೆಂಟು ವರ್ಷದವ್ರು ಎಷ್ಟು ಗಟ್ಟಿಯಾಗಿದ್ದಾರೆ. ಏ ಸುಮ್ಮನೆ ಇರಪ್ಪ, ಸೈಡಲ್ಲಿ ಕುಡಿದಿದ್ಯಾ? ಅವನು ಕುಡಿದಿದ್ದಾನೆ ನೋಡಿ. ಹೀಗೆ ಬೀಸೈನವ್ರು ಮಾದರಿ ಆಗ್ಬೇಕು ಯುವಕರೆಲ್ಲಾನು. ನೋಡ್ರಪ್ಪ, ಇಂಥವ್ರ ನಿಮ್ಮ ಬೀಸೈನ್ ಬಿಟ್ಟು ಬೇರೆ ಇನ್ಯಾರೋ ಬೇಕಾಗಿಲ್ಲ ನಿಮ್ಮೂರಿಗೆ ಆದರ್ಶಕ್ಕೆ. ಇಂಥ ಒಂದು ಆದರ್ಶ ಮಾಡ್ಕೊಂಡು ಹೋರಾಟಗಳನ್ನ ಕಟ್ಟಿ ಈ ವಯ ಈ ವಯಸ್ಸಲ್ಲೂ ಊರ್ನಲ್ಲಿ ಗಣಿಗಾರಿಕೆ ಎಲ್ಲ ನಿಲ್ಸೋದಿಕ್ ಪ್ರಯತ್ನ ಪಡ್ತಾ ಇದ್ದಾರೆ. ವಿದ್ಯಾವಂತರಾಗಿರೋ ನಮ್ಮ ಸತೀಶು, ಗಂಗಾಧರು, ಜಯರಾಮಯ್ಯನವರು, ಗಂಗಾಧರ್, ಕೃಷ್ಣಪ್ಪ, ನಟರಾಜ್ ಇವರೆಲ್ಲಾನು ಹೋರಾಟ ಮಾಡ್ತಾ ಇದ್ದಾರೆ. ಇವರು ಅಲ್ಲಿಂದ ಏಳು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಮುದ್ಕಪ್ಪ ಬೇಡ ಬೇಡ ಅಂದ್ರು. ಇವರೆಲ್ಲ ನಮಗೆ ಅವಮಾನ, ಇವರಿಂದ ನಮ್ಗೆ ಅವಮಾನ ಆಗುತ್ತೆ, ನಾವ್ ಇಷ್ಟು ಮಾಡಕ್ ಆಗ್ತಾ ಇಲ್ವ ಅಂತ. ಆದ್ರೆ ಅದೇ ಸಂದರ್ಭದಲ್ಲಿ ಸ್ಫೂರ್ತಿ ನೋವುದು, ಹೆಮ್ಮೆ ನೋವುದು ನಮ್ಗೆ ಅವ್ರು. ಹಾಗಾಗಿ ಒಂದ್ ನಿಮ್ಗೊಂದು ಇತಿಹಾಸ ಇದೆ, ಬೇರೆ ಎಲ್ಲೆಲ್ಲ ಹುಡ್ಕೊಂಡು ಹೋಗೋದ್ ಬೇಕಾಗಿಲ್ಲ ಆದರ್ಶಗಳು. ದಯವಿಟ್ಟು ಇದನ್ನ ಮುಂದುವರಿಸಿ, ಈ ಹೋರಾಟ ಯಶಸ್ವಿ ಆಗೇ ಆಗುತ್ತೆ. ನೀವೆಲ್ಲ ನಮ್ ಜೊತೆ ಇದೀವಿ ಅಂತ ಭಾವಿಸ್ತೀವಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಬಂಧುಗಳೇ, ಇವತ್ತೇನು ಹುಲಿಯೂರು ದುರ್ಗದ ಮುಖಾಂತರ ಬಂದಂತಹ ಈ ಪಾದಯಾತ್ರೆ ರವಿ ಕೃಷ್ಣಾರೆಡ್ಡಿ ಅವರು ಮತ್ತೆ ಲಿಂಗೇಗೌಡರ ನೇತೃತ್ವದಲ್ಲಿ ಇವತ್ತೇನು ಮುಂದುವರಿತಾ ಇದೆ. ಈ ಪಾದಯಾತ್ರೆ ನಮ್ಮೆಲ್ಲ ಆರಾಧ್ಯ ದೈವವಾದಂತಹ ಆದಿಚುಂಚನಗಿರಿಯ ಕಾಲಭೈರೇಶ್ವರ ಸನ್ನಿಧಾನದಲ್ಲಿ ಕೊನೆಗೊಳ್ತದೆ.
ಲೈವೇ ಹಿಡಿತಾ ಇರೋದು,
ಆ ಒಂದು ಸಂದರ್ಭದವರೆಗೂ ಅವರಿಗೆ ಶುಭವಾಗಿ ಅವರ ಕೊಂಡಿರುವಂತಹ ಎಲ್ಲ ವಿಚಾರಗಳು ಸಹ ಈ ಜನರಿಗೆ ಮುಟ್ಲಿ, ಮತ್ತೆ ಈ ಮದ್ಯಪಾನ ನಿಷೇಧ ಆಗಬೇಕು ಅನ್ನುವಂಥದ್ದು ಇಡೀ ದೇಶದ ಮತ್ತೆ ರಾಜ್ಯದ ಚುಕ್ಕಾಣಿ ನಡೆದಿರುವಂತಹ ಎಲ್ಲ ಮುಖ್ಯಮಂತ್ರಿಗಳು ಮತ್ತೆ ಈ ದೇಶದ ಪ್ರಧಾನಮಂತ್ರಿಗಳು ಇದರ ಗಮನ ಹರಿಸಿ ಪೂರ್ಣ ಪ್ರಮಾಣದಲ್ಲಿ ಬಂದ್ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ವಿನಂತಿ ಮಾಡ್ತಾ, ಮತ್ತೆ ರವಿ ಕೃಷ್ಣಾರೆಡ್ಡಿ ಅವರು, ಲಿಂಗೇಗೌಡರು ಮತ್ತೆ ಮಾತೆಯರು ಇವರು ಈ ನೇತೃತ್ವ ವಹಿಸಿಕೊಂಡಿದ್ದಾರೆ.
ಮಾಡಲೇ.
ಇವರೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹುಲಿಯೂರು ದುರ್ಗದ ಜನತೆಯ ಪರವಾಗಿ ನಾವು ಕೋರ್ತೇವೆ.
ಬೇಡ ಬೇಡ, ಹಾಕಿ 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 ಹಾಕಿ. ಏ ಅರುಣ, ಅದು ಬೆಂಕಿ ಬಿದ್ದಿರೋ ಹತ್ರ ಹಾಕಪ್ಪ. ಆಗುತ್ತೆ ಆಗುತ್ತೆ, ಅದು ಹತ್ಕೊಂಡ್ಬಿಡುತ್ತೆ, ಹತ್ಕೊಂಡ್ಬಿಡುತ್ತೆ ಅದು. ಒಳ್ಳೆ ಪೆಟ್ರೋಲ್ ಇದ್ದಾಗ ಅದು. ಇನ್ನು ಎಲ್ಲಪ್ಪ, ಇನ್ನೂ ಐದಾರು ಪ್ಯಾಕೆಟ್ ತಂದ್ರಂತೆ. ಹುಷಾರು, ಕೈಗೆ ಹತ್ತುತ್ತೆ. ದೂರದಿಂದ ಹಾಕಿ, ಪೆಟ್ರೋಲ್ ಹತ್ತಂಗ ಹತ್ತುತ್ತೆ.
ಮದ್ಯಪಾನ
ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಮದ್ಯ ನಿಷೇಧ ಆಗಲೇಬೇಕು.
ಆಗಲೇಬೇಕು, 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 ಆಗಲೇಬೇಕು,
ಬಿಡು ಬಿಡು ಅದು. ಯಾರೋ ಪಂಚಾಯತ್ ದೂರ ನಿಂತ್ಕೊಳ್ರಪ್ಪ.
ಆಗಲೇಬೇಕು, ಆಗಲೇಬೇಕು.
ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀ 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 ರಮಾನಂದ ಸ್ವಾಮೀಜಿಯವರಿಗೆ ನಮ್ಮೆಲ್ಲ ಧನ್ಯವಾದಗಳು.
ಎಲ್ಲ ಮುಗಿದ್ವಾ? ಎಷ್ಟು ಮೂರನ್ನ ತಂದಿದ್ದು
ಹಾಗೆ ಹಿರಿಯರಾದ ನಮ್ಮ ಜಯರಾಮಯ್ಯನವರು ಮತ್ತೆ ಎಲ್ಲ ಯುವಕರು ಈ ಸಂಘಟನೆಯಲ್ಲಿ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ.
ಸರ್? ಎಲ್ಲ ಗ್ರೂಪ್ ಎಲ್ಲ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ, ಎಲ್ಲ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ರಪ್ಪ.
ಅದೇ ರೀತಿ ನಮ್ಮ ಕೃಷ್ಣಾರೆಡ್ಡಿಯವರು ಮತ್ತೆ ಲಿಂಗೇಗೌಡರು ವೇದಿಕೆಯಲ್ಲಿ ಈ ವೇದಿಕೆಯಲ್ಲಿ ಅತ್ಯಂತ ಅದ್ಭುತವಾದಂತ ಒಂದು ಜನಕ್ಕೆ ತಿಳುವಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರ ಫೋಟೋಗ್ರಾಫ್ ಪೇಪರ್ ಬರ್ಬೇಕು ಅಂದ್ರೆ ಎಲ್ಲ ಹಿಂದೆ ಬನ್ನಿ. ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಲೋಕಲ್ ಅವ್ರು ಮುಂದೆ ಬನ್ನಿ, ಲೋಕಲ್ ಅವ್ರು ಮುಂದೆ ಬನ್ನಿ,
ಅವರಿಗೆ ನಾವೆಲ್ಲರೂ ಸಹಕಾರ ಅನ್ನೋ ಸಹಕಾರವನ್ನ ಕೊಡಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ.
ಎಲ್ಲ ಮುಂದೆ ಬನ್ನಿ. ಏ ಅರುಣ, ಅರುಣ.
ಈ ಕರ್ತವ್ಯದ.